ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಮಾಧ್ಯಮಿಕರಿಗೂ ಸ್ವಾಗತ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಮೋಟ್ ಮಾಡಿದ್ರು covishield ಅನ್ನ, ಕೋವ್ಯಾಕ್ಸಿನ್ ಯಾಕೆ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಬಟ್ ಒಂದು ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳನ್ನ ನಾವಿಲ್ಲಿ ನೋಡ್ತಾ ಇದ್ದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ತೆರಡು ಸಾವಿರದ ನಾನೂರ ಐವತ್ತೇಳು ಹಾರ್ಟ್ ಅಟ್ಯಾಕ್ ಸಾವುಗಳಾಗುತ್ತೆ ನಮ್ಮ ದೇಶದಲ್ಲಿ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆಂಟು ಸಾವಿರದ ನಾನೂರ ಹದಿಮೂರು ಹಾರ್ಟ್ ಅಟ್ಯಾಕ್ ಡೆತ್ಗಳಾಗುತ್ತೆ ನಮ್ಮ ದೇಶದಲ್ಲಿ. ಸೊ ಇದ್ರಲ್ಲಿ ನೀವು ನೋಡಿದಾಗ ಮೂವತ್ತು ವರ್ಷಕ್ಕಿಂತ ಕಮ್ಮಿ, ಸೊ ನಾರ್ಮಲ್ ಆಗಿ ಮೂವತ್ತು ವರ್ಷಕ್ಕಿಂತ ಕಮ್ಮಿ ಹೃದಯಾಘಾತ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು ತುಂಬಾ ತುಂಬಾ ಕಡಿಮೆ, ತುಂಬಾ ಕಡಿಮೆ ಅಂದ್ರೆ ಆಲ್ಮೋಸ್ಟ್ ನಿಲ್ ಆ ತರ ಇರುತ್ತೆ. ಬಟ್ ಈ ಒಂದು ಅದೇ ಈ covishield ಆಗಿರ್ಲಿ, covishield ಆದ್ಮೇಲೆ, ಕೋವಿಡ್ ಬಂದ್ ಆದ್ಮೇಲೆ ಪರಿಸ್ಥಿತಿಗಳು ಹೆಂಗ್ ಬದಲಾಗಿದೆ ನೋಡಿ. ಸುಮಾರು ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಮಂದಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೃದಯಾಘಾತಕ್ಕೆ ಒಳಗಾಗ್ತಾರೆ. ಅಂದ್ರೆ ಯುವಕರು ಆವಾಗ ತಾನೇ ಹೊಸ ಜೀವನನ ಕಟ್ಕೊಂಡು ಏನೋ ಸಾವಿರಾರು ಏನಂತರ ಒಂದು ಕನಸುಗಳನ್ನ ಇಟ್ಕೊಂಡು ಹೊಸ ಜೀವನಕ್ಕೆ ಇಳಿತಾ ಇರ್ತಾರೆ. ಅಂತ ಒಂದು ಸಮಯದಲ್ಲಿ ಹೃದಯಾಘಾತದಿಂದ ಸುಮಾರು ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಮಂದಿ ಸತ್ತು ಹೋಗ್ತಾರೆ. ಅದನ್ನ ನೀವು ಎರಡ್ ಸಾವಿರದ ಹದಿನೆಂಟಕ್ಕೆ ಕಂಪೇರ್ ಮಾಡಿದ್ರೆ, ಕೋವಿಡ್ ಬರೋಕ್ಕಿಂತ ಮುಂಚೆ ನೀವು ಕಂಪೇರ್ ಮಾಡಿದ್ರೆ ನಲವತ್ತು ಪರ್ಸೆಂಟ್ ಜಾಸ್ತಿ ಅಂತಾನೆ ಹೇಳ್ಬೋದು. ಆ ಟೈಮಲ್ಲಿ ಬರೀ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತೊಂದು ಮಂದಿ ಆವಾಗ ತೀರ್ ಹೋಗಿದ್ರು. ಅಂದ್ರೆ ಎಲ್ಲೋ ಒಂದು ಕಡೆಗೆ ಈ ಒಂದು ಕೋವಿಡ್ ವ್ಯಾಕ್ಸಿನ್ ಏನ್ ಮಾಡಿದ್ದಾರೆ, covishield ಅಂತ, ಇವತ್ತು ಆಸ್ಟ್ರಾಜೆನಿಕಾ ಯು ಕೆ ಕೋರ್ಟಲ್ಲಿ ಒಪ್ಕೊಂಡಿದೆ ನಿಜ ಏನಿದೆ ಅಂತ ಹೇಳಿ. ಇದು ಎಷ್ಟೊಂದು ದೇಶಗಳಿಗೆ ಇವನ್ ವಿಶ್ವಸಂಸ್ಥೆಯ ಗೈಡ್ ಲೈನ್ಸ್ ಅಲ್ಲೂ ಹೇಳಿದೆ. ಆಸ್ಟ್ರಾಜೆನಿಕಾ ಕಂಪನಿಯ covishield ಏನಿದೆ, ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಏನು S S S I I ಅಂತ ಏನು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅದರ ಒಂದು ಸೈಡ್ ಎಫೆಕ್ಟ್ಸ್ ಬಗ್ಗೆ ವಿಸ್ತೃತವಾಗಿ ಹೇಳಿದೆ. ಅದನ್ನ ಗೊತ್ತಿರೋ ಸುಮಾರು ದೇಶಗಳು, ಯುರೋಪಿಯನ್ ದೇಶಗಳು ಅದನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ತಾರೆ. ಈ ವ್ಯಾಕ್ಸಿನ್ ನ ಯಾವುದೇ ಕಾರಣಕ್ಕೂ ನಮ್ಮ ದೇಶದ ಪ್ರಜೆಗಳಿಗೆ ಕೊಡೋ ಹಾಗಿಲ್ಲ ಅಂತ ಹೇಳಿ. ಆದ್ರೆ ಇನ್ನೊಂದು ಕಡೆಗೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಏನಿದ್ದಾರೆ, ತಮ್ಮ ಒಂದು ಪಬ್ಲಿಸಿಟಿಗೋಸ್ಕರ ವಿಶ್ವದ ಅತಿ ದೊಡ್ಡ ವ್ಯಾಕ್ಸಿನ್ ಪ್ರೋಗ್ರಾಮ್ ನಾವು ಲಾಂಚ್ ಮಾಡಿದೀವಿ ಅಂತ ಹೇಳಿ ಸುಮಾರು ಮೂವತ್ತೈದು ಸಾವಿರದಿಂದ ಮೂವತ್ತೊಂಬತ್ತು ಸಾವಿರ ಕೋಟಿ ಖರ್ಚು ಮಾಡಿ ವಿಶ್ವದ ಅತಿ ದೊಡ್ಡ ವ್ಯಾಕ್ಸಿನ್ ಕಾರ್ಯಕ್ರಮ ಅಂತ ಹೇಳಿ ಅವರ ಪ್ರಚಾರಕ್ಕೋಸ್ಕರ, ಬೇರೆ ಯಾವುದಕ್ಕೂ ಅಲ್ಲ, ಅವರ ಪ್ರಚಾರಕ್ಕೋಸ್ಕರ ಜನರ ಸಾವನ್ನ ಒತ್ತೆ ಇಟ್ಟಿದ್ದಾರೆ. ಎಂಬತ್ತು ಪರ್ಸೆಂಟ್ ಮಂದಿಗೆ covishield ಕೊಡಿಸಿದ್ದಾರೆ, ಬರೀ ಇಪ್ಪತ್ತು ಪರ್ಸೆಂಟ್ ಮಂದಿಗೆ ಕೋವ್ಯಾಕ್ಸಿನ್ ಕೊಡಿಸಿದ್ದಾರೆ. ಯಾಕೆ ಕೋವ್ಯಾಕ್ಸಿನ್ ಅವರು ಅಂದ್ರೆ ಭಾರತ್ ಬಯೋಟೆಕ್ ಅವರು ನಿಮಗೆ ಕಿಕ್ ಬ್ಯಾಕ್ ಕೊಟ್ಟಿಲ್ವಾ? ಯಾಕೆ ಅವ್ರು ನಿಮ್ಗೆ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ದುಡ್ಡು ಕೊಟ್ಟಿಲ್ವಾ? ಬರೀ covishield ಅವರು ಅಷ್ಟೇ ಕೊಟ್ಟಿದಾರಾ? ಜನರ ಜೀವಗಳನ್ನೇ ಒತ್ತೆ ಇಟ್ಟಿದ್ದಾರೆ. ಎಷ್ಟೊಂದು ಉದಾಹರಣೆಗಳು ನಮ್ ಕಣ್ ಮುಂದೆ ಇದೆ. ಪೇಪರ್ ಅಲ್ಲಿ ನೋಡ್ತಾ ಇರ್ತೀವಿ, ಜಿಮ್ಗೆ ಹೋಗಿರ್ತಾರೆ, ಕುಸಿದ್ ಬಿದ್ದು ಹೋಗ್ತಾರೆ, ಏನೋ ಮಾತಾಡ್ತಾ ಇರ್ತಾರೆ, ಕುಸಿದ್ ಬಿದ್ದು ಹೋಗ್ತಾರೆ, ಹಂಗೆ ಸಾವನ್ನಪ್ಬಿಡ್ತಾರೆ. ಅಂದ್ರೆ ಸಮಯನೇ ಇಲ್ಲ ನಿಮಗೆ ಕುಸಿದ್ ಬಿದ್ದು ಸಾಯೋ ಸಾಯೋ ಮಟ್ಟಕ್ಕೆ ಗ್ಯಾಪೇ ಇಲ್ಲ, ಅಷ್ಟು ಜಲ್ದಿಯಾಗಿ ಆಗುತ್ತೆ. ಆಸ್ಟ್ರಾಜೆನಿಕಾ ಏನ್ ಹೇಳಿದೆ, ಈ ಒಂದು covishield ಹಾಕ್ಸ್ಕೊಳ್ಳೋದ್ರಿಂದ ಟಿ ಟಿ ಎಸ್ ಅಂದ್ರೆ ಈ ರಕ್ತ ಹೆಪ್ಪುಗಟ್ಟುವಿಕೆ. ಅದರಿಂದ ಏನಾಗುತ್ತೆ, ರಕ್ತ ಹೆಪ್ಪುಗಟ್ಟಿದ್ರೆ ಏನಾಗುತ್ತೆ, ನಿಮ್ಮ ಹೃದಯಕ್ಕೆ ಏನು ರಕ್ತ ಪಾಸ್ ಆಗ್ಬೇಕು, ಹೋಗಬೇಕು, ಸಂಚಲನ ಆಗ್ಬೇಕು, ಅದ್ಯಾವುದು ಆಗೋದಿಲ್ಲ. ಸೊ ಈ ತರ ಇದ್ದಾಗ ಪ್ಲೇಟ್ಲೆಟ್ಗಳು ಕಮ್ಮಿ ಆಗುತ್ತೆ ರಕ್ತದಲ್ಲಿ. ಸೊ ಇದು ಹೃದಯಾಘಾತಕ್ಕೆ ಈಡು ಮಾಡುತ್ತೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಎಲ್ಲಾ ಡಾಕ್ಟರ್ಗಳು ಹೇಳೇ ಹೇಳ್ತಾರೆ. ಎರಡ್ ಸಾವಿರದ ಎಂಟಕ್ಕೂ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೂ ನಲವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ ಹೃದಯಾಘಾತಗಳು. ಅದು ಯುವಕರಲ್ಲಿ ಜಾಸ್ತಿ ಆಗಿದೆ. ದೇಶ, ನಮ್ಮ ಭಾರತ ದೇಶದಲ್ಲಿ ಯುವಕರಲ್ಲಿ ಹೃದಯಾಘಾತದ ಸಂಖ್ಯೆ ತುಂಬಾನೇ ಕಮ್ಮಿ ಇತ್ತು. ಆದ್ರೆ ಇದು ನೋಡಿದಿರಲ್ವಾ? ಸೊ ಈ ತರ ಯಾರೋ ಒಬ್ಬ ಡಾಕ್ಟರ್ಗಳು ಬಂದು ಹೇಳೋದಲ್ಲ, ಸರ್ಕಾರ ತಮ್ಮ ತಪ್ಪನ್ನ ಒಪ್ಕೋಬೇಕು. ಯಾರ್ಯಾರು ಹೃದಯಾಘಾತದಿಂದ ಕೋವಿಡ್ ನಂತರ ಸಾವನ್ನಪ್ಪಿದ್ದಾರೆ, ಪ್ರತಿಯೊಂದು ಕುಟುಂಬಕ್ಕೂ ಈ ಒಂದು ಕಂಪನಿಯ ವಿರುದ್ಧ ಕೇಸನ್ನ ಫೈಲ್ ಮಾಡಬೇಕು. ಎಲ್ರಿಗೂ ಪರಿಹಾರ ಸಿಗಲೇಬೇಕು. ಯಾವ ತರ ಇವತ್ತು ಯು ಕೆ ಕೋರ್ಟ್ ಅಲ್ಲಿ ಅಷ್ಟೊಂದು ಮಂದಿಗೆ ಪರಿಹಾರ ಕೊಡ್ಸೋದಕ್ಕೆ ಒಂದು ಕೋರ್ಟ್ ಹೋರಾಟ ಮಾಡ್ತಾ ಇದೆ, ಅದೇ ರೀತಿ ನಮ್ಮ ದೇಶದಲ್ಲೂ ಸಹ ಸಾವನ್ನಪ್ಪಿರೋ ಜನರಿಗೆ ಒಂದು ಪರಿಹಾರನ ಕೊಡೋ ಒಂದು ಕೆಲಸ ಮಾಡಬೇಕು. ಕೋವಿಡ್, ಕೋವಿಶೀಲ್ಡ್ ಲಸಿಕೆ ಇದೆಲ್ಲದು ಒಂದು ದೊಡ್ಡ ಮಟ್ಟದ ಹಗರಣ. ಜನರ ತೆರಿಗೆ ದುಡ್ಡನ್ನ, ಮೂವತ್ತೊಂಬತ್ತು ಸಾವಿರ ಕೋಟಿ ದುಡ್ಡನ್ನ ತಮ್ಮ ಸ್ವಪ್ರಚಾರಕ್ಕೆ ನರೇಂದ್ರ ಮೋದಿ ಅವರು ಬಳಸ್ಕೊಂತಾರೆ. ಆವಾಗ ನೀವು ಕೋವಿಡ್ ಲಸಿಕೆ ಒಂದು ಸರ್ಟಿಫಿಕೇಟ್ ಪ್ರಿಂಟ್ ಮಾಡಿದ್ರೆ ಸಾಕು, ಮೋದಿ ಮುಖ ಅಷ್ಟು ದೊಡ್ಡದಾಗಿರ್ತಾ ಇತ್ತು. ಅದೇ ಇವತ್ತು ಡೌನ್ಲೋಡ್ ಮಾಡಿ ನೋಡಿ, ಅಲ್ಲಿ ಮೋದಿ ಇಲ್ಲ. ಯಾಕಂದ್ರೆ ಅವ್ರಿಗೂ ಗೊತ್ತಾಗಿದೆ ಕೋವಿಶೀಲ್ಡ್ ಇಂದ ನೆಗೆಟಿವ್ ಆಗಿ ಯಾವ ತರ ಪ್ರಚಾರ ಸಿಗುತ್ತೆ ಅಂತ ಹೇಳಿ ಇವತ್ತಿನ ಮಟ್ಟಿಗೆ. ಸೊ ಮೋದಿ ಅವ್ರಿಗೆ ಸ್ವಪ್ರಚಾರ ಬಿಟ್ರೆ ಇನ್ಯಾವುದನ್ನು ಬೇಕಾಗಿಲ್ಲ. ದೇಶದ ಜನರ ಆರೋಗ್ಯ ಅಂತೂ ಮೊದಲು ಬೇಕಾಗಿಲ್ಲ. ಸೊ ನಾವಿವತ್ತು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇರೋದು ಮತ್ತೆ ಕೋರ್ಟ್ಗಳಲ್ಲಿ ಮನವಿ ಮಾಡ್ತಾ ಇರೋದು, ದಯವಿಟ್ಟು ಈ ಒಂದು ಕೋವಿಡ್ ಅನ್ನ ಆಗಿರೋ ಹಗರಣದಲ್ಲಿ, ಅಂದ್ರೆ ಕೋವಿಶೀಲ್ಡ್ ಇಂದ ಯಾರ್ಯಾರು ಜನರು ಇವತ್ತು ಹೃದಯಾಘಾತದಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಸಾವನ್ನಪ್ಪಿದ್ದಾರೆ, ಅವರೆಲ್ಲಾರ್ಗು ಪರಿಹಾರ ಕೊಡಿಸೋ ಒಂದು ಕೆಲಸನ ಮಾಡಿಸ್ಲೇಬೇಕು.